ಮುಚ್ಕೊಂಡು ಸ್ಲಿಪ್ಪರ್ ಸೈಡ್ಗೆ ಹಾಕ್ಬಿಟ್ಟು ಬಾ, ಒದ್ಬಿಡ್ತೀನಿ. ಒಳ್ಳೆ ಹಣ್ಣು ಮಾತ್ರ ಎಷ್ಟು ಕಲರಾಗಿದೆ. ಮೇ ಬಿ ಇದು ಹಳ್ಳಿ ಸೈಡ್ದೇ ಇರಬೇಕಲ್ಲ, ಘಮ ಘಮ ಅಂತ ಇದೆ ಹಣ್ಣು. ಸ್ವೀಟ್ಸ್ ಅಂದರೆ ಅದೇನಿದು ತಗೋ ಆಯಿತು. Hi, good morning, welcome back to my YouTube channel, welcome back to my new vlog. ಚಳಿ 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 ಚಳಿಗೆ ಉಪ್ಪಿಟ್ಟು ತಿನ್ನಬೇಕು ಅಂತ ಅನಿಸಿದೆ. ಬೆಳಗ್ಗೆ ಬೆಳಗ್ಗೆ ಬೇರೆ ಹತ್ಬಿಟ್ಟೆ. ಏನು ಗೊತ್ತೇ ಗೊತ್ತಾ, ಈರುಳ್ಳಿ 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 ಕಟ್ ಮಾಡೋಷ್ಟ್ರಲ್ಲಿ ಅಳು ಬಂತು, ಅದಕ್ಕೆ ಅತ್ತೆ. ಆ್ಯಕ್ಚುಲಿ ನಾನು ಗೋಧಿಯಲ್ಲಿ ಉಪ್ಪಿಟ್ಟು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಇದು ಗೋಧಿ ನುಚ್ಚು ಯಾವ ಥರ ಬರುತ್ತಂತೆ ಗೊತ್ತಿಲ್ಲ, ಒಂದ್ಸಲ ಟ್ರೈ ಮಾಡೋಣ ಅಂದ್ಬಿಟ್ಟು ತೊಗೊಂಡಿದ್ದೀನಿ. ವೆಜಿಟೇಬಲ್ಸ್ ಕಟ್ ಮಾಡಿಟ್ಟಿದ್ದೀನಿ ಸ್ವಲ್ಪ. ಟೇಸ್ಟ್ ಯಾವ ಥರ ಬರುತ್ತೆ ಅಂತ ಗೊತ್ತಿಲ್ಲ, ಅದಕ್ಕೆ ಸ್ವಲ್ಪ ಮಾಡ್ತಾಯಿದ್ದೀನಿ. ಟೊಮೊಟೊ ಇನ್ನೂ ಕಟ್ ಮಾಡಿಲ್ಲ, ಮಿಕ್ಕಿದ್ದೆಲ್ಲ ರೆಡಿ ಮಾಡಿಟ್ಟಿದ್ದೀನಿ. ಬನ್ನಿ ಯಾವ ಥರ ಆಗುತ್ತೆ ನೋಡೋಣ. ಮತ್ತು ಮತ್ತು ಇನ್ನೊಂದು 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 ನಮ್ಮ ಮನೆಗೆ ಹಲಸಿನ ಹಣ್ಣು ಬಂದಿದೆ. ಯಪ್ಪ, ತುಂಬ ದಿನದಿಂದ ತಿನ್ಬೇಕು ಅನ್ಕೋತಾ ಇದ್ದೆ. ಜೊತೆಗೆ ನಾವು ಹಳ್ಳಿ ಸೈಡ್ ಇದ್ದಾಗ ತುಂಬ ತಿಂತಿದ್ವಿ. ಬೆಂಗಳೂರಿಗೆ ಬಂದಮೇಲೆ ಏನೋ ಏನೂ ಸಿಗಲ್ಲ ತಿನ್ನೋದಕ್ಕೆ. ಹಲಸಿನ ಹಣ್ಣಲ್ಲೇ ಕಟ್ ಮಾಡ್ಕೊಂಡು ತೆಗ್ ತೊಗೊಂಡು ಬಂದಿದ್ದಾರೆ. ಇದ್ರದ್ದು ನಾ ತಿನ್ನಬೇಕು ಸದ್ಯಕ್ಕಷ್ಟೇ. ಆಮೇಲೆ ರಸಾಯನ ಅದೆಲ್ಲ ಮಾಡ್ಕೊಂಡು ನಾಳೆಗೆ ಸ್ವಲ್ಪ ತಿಂದು ಖಾಲಿ ಮಾಡಬೇಕು. ಅದ್ರ ಜೊತೆಗೆ ನಮ್ಮ ಮನೆಗೆ ಮಾವಿನ ಹಣ್ಣು ಬಂದಿದೆ. ಓ, ಒಳಗಡೆ ಎಲ್ಲ ಕವರ್ ಮಾಡಿ ಇನ್ನೂ ಸ್ವಲ್ಪ ಕಾಯಿ ಥರ ಇತ್ತು, ಅದಕ್ಕೆ ಈ ಥರ ಪ್ಯಾಕ್ ಮಾಡಿಟ್ಟಿದ್ದಾರೆ. ಹ್ಞೂ, ಎಲ್ಲ ಒಳಗಡೆ ಇದೆ. ಹ್ಞೂ, ಮಾವಿನ ಹಣ್ಣು, ಮಾವಿನ ಹಣ್ಣಿನ ಮೇಳ. ಮಾವಿನ ಹಣ್ಣು ಕೂಡ ಈ ಸಲ ಕರೆಕ್ಟಾಗಿ ತಿಂದಿರಲಿಲ್ಲ. ಇದನ್ನು ತಿನ್ಬೇಕು. ನಮ್ಮ ಮನೆಗೆ ಬಂದಿರೋ ಟೂ ಅತಿಥಿಗಳು ಖಾಲಿ ಮಾಡ್ತೀನಿ. ನಾನು ಇಲ್ಲಿ ಸ್ವಲ್ಪ ಆಯಿಲ್ ಹಾಕ್ಕೊಂಡು ಅದನ್ನು ಸ್ವಲ್ಪ ಹುರ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ನಾರ್ಮಲ್ ಉಪ್ಪಿಟ್ಟು ಥರನೇ ಮಾಡೋಣ, ಯಾವ ಥರ ಬರುತ್ತೆ ಅಂತ ಗೊತ್ತಿಲ್ಲ. ಸ್ವಲ್ಪನೇ ಆಯಿಲ್ ಹಾಕಿ ಆ್ಯಕ್ಚುಲಿ ನಾನು ಒಂದು ಬೌಲ್ ಹಾಕಿದ್ರೇ ರವೆಲಿ ಸಾಕಾಗುತ್ತೆ. ಇದ್ರ ನನಗೆ ಎಷ್ಟು ಹಾಕ್ಬೇಕು ಅಂತ ಗೊತ್ತಾಗ್ತಿಲ್ವಲ್ಲಪ್ಪ. ಇದು ಬೇರೆ ಹರಳುತ್ತಲ್ವಾ, ಹುರ್ಕೊಂಡಿರ್ತೀನಿ, ಬಟ್ ಅದೆಷ್ಟು ತಗೊಳುತ್ತೋ ತಗೊಳ್ಳಿ. ಇಷ್ಟೇ, ಒಂದೂವರೆ ಬೌಲ್ ಹಾಕಿದ್ದೀನಿ ಇದರಲ್ಲಿ. ಬೆಂಗಳೂರು ಮಳೆಗೆ ಮೊನ್ನೆ ಹೆಂಗನೂ ಉಪ್ಪಿಟ್ಟು ಮಾಡ್ಬೇಕು ಅಂದ್ಕೊಂಡು ಮಾಡೇ ಇರಲಿಲ್ಲ.
ಟೇಸ್ಟ್ ಯಾವ ಥರ ಬರುತ್ತೋ ಗೊತ್ತಿಲ್ಲ, ನೋಡೋಣ. ಫಸ್ಟ್ ಟೈಮ್ ಗೋಧುವೆಯಲ್ಲಿ ಗೋಧಿ ಗೋಧಿ ನುಚ್ಚಲ್ಲಿ ಉಪ್ಪಿಟ್ಟು ಮಾಡ್ತಾಯಿರೋದು ನಾನು ಅಂತ. ನಮ್ಮ ಮಮ್ಮಿಗೆ ಒಂದು ಕಾಲ್ ಮಾಡಿ ಕೇಳ್ಕೊಳ್ಳೋಣ ಅಂದ್ಕೊಂಡೆ, ಅವರು ಬ್ಯುಸಿ ಇರ್ತಾರೆ. ನಮ್ಮ ಸಿಹಿ ಸಿಹಿ ಹಿಡ್ಕೊಳ್ಳೋದೇ ಆಗ್ತಾ ಇರುತ್ತೆ ಅವ್ರ ಕೈಲಿ. ಒಟ್ಟಿನಲ್ಲಿ ಉರಿತಾ ಇದ್ದೀನಲ್ಲ, ಘಮ ಘಮ ಅಂತಿದೆ ಒಂಥರ. ಬಟ್ ಇದಕ್ಕೆ ಜಾಸ್ತಿನೇ ನೀರು ಯೂಸ್ ಮಾಡಬೇಕು, ಯಾಕೆಂದರೆ ಉಪ್ಪಿಟ್ಟು ಹಾಯ್ದು ಅರಳುತ್ತಲ್ವ, ಜಾಸ್ತಿ ಗೋಧಿ ಬೇರೆ. ನಮ್ಮ ಕಾಲದಲ್ಲಿ ನಮ್ಮ ಕಾಲದಲ್ಲೆಲ್ಲ ನಮ್ಮ ಮಮ್ಮಿ ಕಾಲದಲ್ಲಿ ನಮ್ಮ ಮಮ್ಮಿ ಅಂದರೆ ಅಕ್ಕಿನ ಏನದು ರಾಗಿ ಕಲ್ಲಲ್ಲಿ ರುಬ್ಬಿ ನುಚ್ಚು ಮಾಡಿಬಿಟ್ಟು ಉಪ್ಪಿಟ್ಟು ಮಾಡ್ತಿದ್ರು. ಹಸಿ ಅಲಸಂದೆ ಕಾಳೆಲ್ಲ ಹಾಕಿ ಸಕ್ಕತ್ತಾಗಿ ಬರೋ ಟೇಸ್ಟ್. ಇಷ್ಟು ಹುರಿದಿದ್ದೀನಿ, ಇದನ್ನ ಇದಕ್ಕೆ ಹಾಕಿಟ್ಕೊಬಿಡೋಣ. ಇಟ್ಟಿದ್ದೀನಿ. ಮತ್ತು ಇದೇ ಇದರಲ್ಲಿ ಮಾಡ್ಕೊಳ್ಳೋಣ. ಎಣ್ಣೆ ಸ್ವಲ್ಪ ಜಾಸ್ತಿನೇ ಬಿಡ್ತೀನಿ, ಯಾಕೆಂದರೆ ಆಮೇಲೆ ಇದು ಹರಳುತ್ತಲ್ವ, ಅದಕ್ಕೆ. ಇದು ಕಾಯ್ತಾ ಇರಲಿ ಒಂದೆರಡು ನಿಮಿಷ. ನಾನಿಲ್ಲಿ ಸಾಸಿವೆ, ಹಸಿಮೆಣಸಿನ್ಕಾಯಿ ಮತ್ತು ಕಡಲೆಬೇಳೆ, ಕರಿಬೇವು ಹಾಕ್ತಾಯಿದ್ದೀನಿ. ಎಣ್ಣೆ ಸಿಕ್ಕಾಪಟ್ಟೆ ಕಾದಿದೆ. ಇದ್ರ ಜೊತೆಗೆ ರಾಗಿ ಹುಲ್ಲು. ಆ್ಯಕ್ಚುಲಿ ಉಪ್ಪಿಟ್ಟಿಗೆ ಆನಿಯನ್ ಇದ್ರೇ ಚೆಂದ. ಈ ಆನಿಯನ್ನೇ ಸದ್ಯಕ್ಕೆ ನನ್ನ ಗ್ಯಾಸ್ಟ್ರಿಕ್ನ ಕ್ಲಿಯರ್ ಮಾಡಿದೆ. ಊರಿಂದ ತಂದಿದ್ದಕ್ಕೂ ಯೂಸ್ ಆಗಿದೆ. ಆನಿಯನ್ ಆನಿಯನ್ ಆದ ತಕ್ಷಣ ತರಕಾರಿ ಹಾಕ್ಬಿಡೋಣ. ನಾನು ಸ್ವಲ್ಪ ಏನು ತೊಗೊಂಡಿದ್ದೀನಿ. ಎರಡು ನಿಮಿಷ ಫ್ರೈ ಆಗಲಿ. ಫ್ರೈ ಆದ ತಕ್ಷಣ ಟೊಮೆಟೊ ಹಾಕ್ಬಿಡೋಣ.
ನಾನು ಎರಡು ಟೊಮೊಟೊ ತಗೊಂಡೆ. ಟೊಮೊಟೊ ಸಾಲ್ಟ್ ಹಾಕಿ ಇಟ್ಕೊಂಡು ಬೇಗ ಫ್ರೈ ಆಯಿತು. ಸ್ವಲ್ಪ ಆಯಿತು, ಇನ್ನೂ ಸ್ವಲ್ಪ ಕೆಲಸ ಇದೆ, ಇದನ್ನೆಲ್ಲ ಕ್ಲಿಯರ್ ಮಾಡಿಬಿಡ್ತೀನಿ. ಯಾರು ಪುಟ್ಟ ಅವನು?
ಯಾರೋ ಗೊತ್ತಿಲ್ಲ ಪಾಪ, ಇಲ್ಲಿ ಯಾರೋ ಹೋಯ್ತಾ ಇದ್ರ.
ನಾನು ಮನೆಗೆ ಸೇರ್ಸಲ್ಲ. ಯಾಕೆ ಬಂದೆ ನಮ್ಮ ಮನೆಗೆ? ನನ್ನ ಮಾತ್ರ ಮನೆಗೆ ಬರ್ಬೇಡ ಅಂತೀಯ? ಹೋಗು ಚಿಕ್ಕಿ, ಫಸ್ಟ್ ಎದ್ದೋಗು ಚಿಕ್ಕಿ ಅಂತಾನೆ ಪಾಪ ನನ್ನ.
ಹ್ಮ್ ಸುಮ್ಮನೆ ಸುಮ್ಮನೆ
ಹೋಗು ಹೋಗು ಇವಾಗ ನಿಮ್ಮ ಮನೆಗೆ.
ಸುಮ್ಮನೆ ಅಂದೆ.
ಯಾ ಅವಾಗೆಲ್ಲ ಬಂದ ತಕ್ಷಣ ಡೋರ್ ಕ್ಲೋಸ್ ಮಾಡ್ತಿದ್ದೆ, ಅವ್ರ ಅಪ್ಪ ಬಂದು ಎತ್ಕೊಟ್ಟೈತದೆ ಅಂತ. ಇವಾಗ ನನ್ನ ಮಗ ಇಲ್ಲಿಗೆ ಬಂದರೆ ಆಟ ಆಡಕ್ಕೆ ಹೋಗ್ಬೋದು ಅಂತ ಡೋರೇ ಕ್ಲೋಸ್ ಮಾಡಕ್ಕೆ ಬಿಡಲ್ಲ. ಡೋರ್ ಕ್ಲೋಸ್ ಮಾಡು ಪಾಪ. ನೀನು ಇಲ್ಲೆಲ್ಲ ಬಂದರೆ ಇಲ್ಲೇ ಕುತ್ಕೋಬೇಕು, ಆಚೆ ಎಲ್ಲ ಹೋಗಂಗಿಲ್ಲ ಆಟ ಆಡಕ್ಕೆ ಗಿಟಾಡಕ್ಕೆ.
ಆಮೇಲೆ ಹೋಗಂಬ.
ನೀ ಮನೆ ಆಗ ಹೊಂಟೋಗ್ತೀವಿ.
ನಾನು ಮನೆ ಕತ್ತೀನಿ, ಚಿಕ್ಕು ಮಲ್ಕೊಳ್ಳೋದು ಕಣ್ ನಡಿ.
ಚಿಕ್ಕ ನೀ ಮನೆಕೊಳ್ಳಲ್ಲ.
ಹಾಂ ಹಾಂ ಆಟ ಆಡೋಣ.
ಕಳ್ಳ.
ಚಿಕ್ಕ ಮನೆಕೊಳ್ಳಿ, ನಾವು ಆಚೆ ಕಡೆ ಹೋಗಿ
ಹ್ಞೂ
ಹ್ಞೂ
ಮಾತಾಡೋಣ.
ಓಕೆ.
ಫೋನ್ ಮಾಡ್ತೀನಿ ನಿಮ್ಮ ಅಮ್ಮಂಗಿಲ್ಲಿ ಪ್ರೀತಿಗೆ, ನಿಮ್ಮಮ್ಮಂಗೆ ಕಾಲ್ ಮಾಡಿ ಹೇಳ್ತೀನಿ.
ಅಯ್ಯಯ್ಯೋ, ಬಿದ್ಗಿದ್ದೋದಿ ಎಲ್ಲ.
ಏ ಮತ್ತೆ ಜಾಸ್ತಿ
ಪುಟನೇ ತುಳಿತೀನಿ ಅಂತವನೆ, ನನ್ನೇ ತುಳಿತೀನಿ ಅಂತವನೆ.
ಏ ಹಂಗಲ್ಲ ಸಿಕ್ಕಿಯಾ?
ಅಂತ
ಅನ್ಬಾರ್ದು.
ನಾನು ಬೆಣ್ಣೆ ಬಿಸ್ಕೆಟ್ ಕೊಟ್ಟನ ನಿಂಗೆ? ನಮ್ಮ ಮನೇಲಿ ಬೆಣ್ಣೆ ಬಿಸ್ಕೆಟೇ ಇಲ್ವಲ್ಲ.
ಆಕೆ ಕೊಡ್ತಾರಲ್ಲ ಆಚೆ ಟೈಮಲ್ಲಿ.
ನೀನು ರಾತ್ರಿ ನಮ್ಮ ಮನೆಗೆ ಬಂದೇ ಇಲ್ವಲ್ಲ.
ಬಂದೆ ಹಾಗೆ ಬಚ್ಚಿ ಹಾಗೆ.
ಏ ಅವನು ಯಾಕೆ ಕೊಡ್ತಾ ಇಲ್ಲ ಅಂತ ಕೇಳ್ತಾರಮ್ಮ.
ಬೆಳಗ್ಗೆ ಬೆಳಗ್ಗೆ ಸ್ವೀಟ್ ತಿನ್ಬಾರ್ದು, ಅಮ್ಮ ಬೈಯುತ್ತೆ. ತಿಂಡಿ ಪುಟ್ಟ ಬಾಯ್ಲಿ, ಅದ್ರೊಳಗಡೆ ಔಷಧಿ ಔಷಧಿ ಇರೋದದು.
ತಿಂತೀನಿ ತಿಂತೀನಿ ಬಿಡಿ.
ಸ್ವಲ್ಪ ಮೆಂತ್ಯ ಸೊಪ್ಪು ಮಿಕ್ಕಿತ್ತು, ಅದನ್ನು ಹಾಕ್ತಾ ಇದ್ದೀನಿ.
ಅದು ತಿನ್ನೋದು ಜಾಮೂನು.
ಜಾಮೂನ್ ಅಲ್ಲಮ್ಮ ಅದು.
ಏ ಜಾಮ ಬನ್ನಿ.
ಬೆಳ್ ಬೆಳಗ್ಗೆ ತಿಂದರೆ ಹೊಡಿತೀನಿ ಚರಿ. ಪುಟ್ಟ, ಕ ನೀನು ಯಾಕೆ ಕರ್ಕೊ ಬಂದೆ ಅವನ್ನ? ಅವ್ರ ಅಮ್ಮನ ಅವ್ರ ಅಮ್ಮಂಗೆ ಒಂದು ಫೋನ್ ಮಾಡ್ಬಿಟ್ಟು ಕಳಿಸು. ಓ, ಹೇಳದ್ ಮಾತೇ ಕೇಳಲ್ಲ. ಹೋಯ್ತಾ ಇದೆಯಾ ಮನೆಗೆ? ಮನೆಗೆ ಹೋಯ್ತೀಯಾ? ಹಾ, ಮನೆಗೆ ಹೋಯ್ತೀಯನಾ? ಬಾಯ್ಲಿ ಬಾ, ಕೊಡ್ತೀನಿ ಬಾ.
ಲೇ ಬಾ, ಸರಿ ನೋಡ್ವಾ.
ಬಾರೋ, ಮುಚ್ಕೊಂಡು ಸ್ಲಿಪ್ಪರ್ ಸೈಡ್ಗೆ ಹಾಕ್ಬಿಟ್ ಬಾ, ಒದ್ಬಿಡ್ತೀನಿ.
ಬರದೆ ಕಳ್ಳ.
ಬಾ
ನನ್ನ ಮಗ ಏನು ನಾಟಕ ಆಡ್ತಾನೆ ನೋಡು.
ಅಮ್ಮ.
ಆ್ಯಕ್ಚುಲಿ ನಮ್ಮ ಓನರ್ ಆಂಟಿ ಅವ್ರದ್ದು ಬರ್ಡೇ ಐತಂತೆ, ಜೊತೆಗೆ ಅವ್ರೇನೋ ಕಾರ್ ತೊಗೊಂಡಿದ್ದಾರೆ ಅಂತ ಸ್ವೀಟ್ ಬಾಕ್ಸ್ ಕೊಟ್ಟು ಕಳಿಸಿದ್ದಾರೆ.
ಗಾಡಿ ಬಿಟ್ಟೆ ಬಾ.
ಲಡ್ಡು ಇವತ್ತು ನಮ್ಮನೆಗೆ ಸ್ವೀಟ್ ಮೇಲೆ ಸ್ವೀಟು. ಇದು ನೀ ನನ್ನ ಮಗ ಇವಾಗ ತಿನ್ನಬೇಕು, ಅದಕ್ಕೆ ನಾನು ತಿನ್ನಬೇಕು ಓಪನ್ ಮಾಡಿ, ತಿನ್ನಬೇಕು ಓಪನ್ ಮಾಡಿ. ಅವರಮ್ಮ ಬೆಳಿಗ್ಗೆ ಸ್ವೀಟ್ ಕೊಡ್ಬೇಡ, ಆವಾಗ ಸ್ವೀಟ್ ಕೊಡ್ಬೇಡ, ಇವಾಗ ಸ್ವೀಟ್ ಕೊಡ್ಬೇಡ ಅಂತ ಬೈತಾಳೆ.
ಹೋಗ್ಬಾ. ಹ್ಞೂ.
ಸ್ವೀಟ್ಸ್ ಅಂದರೆ ಅದೇನಿದು ತಗೋ ಆಯಿತು,
ಆಯ್ತು.
ಅದ್ರಲ್ಲಿ ನಂಗೂ ಒಂದು ಸ್ವಲ್ಪ ಕೊಡಬೇಕು.
ಹ್ಮ್
ಅಮ್ಮ ಬೈತಾಳೆ ಆಮೇಲೆ, ಅಮ್ಮ ನಿನ್ನ ಮನೆಗೆ ಕಳಿಸಲ್ಲ ನಾನು, ನೀನು ಸ್ವೀಟ್ಸ್ ಎಲ್ಲ ಕೊಡ್ತೀಯ ಅಂತ. ಹ್ಞೂ ಲಡ್ಡು ಲಡ್ಡು
ಇದೇನ್ ಇದೇನ್ ಮೆತ್ತು ಇದೇನ್ ಹೆಂಗಾಗಿದೆ?
ಹಂಗೆ ಅದು ಹೆಂಗೋ ಆಗಿಲ್ಲ, ತಿನ್ನು. ಹೆಂಗೈತೆ? ಚೆನ್ನಾಗೈತಾ?
ಹ್ಮ್ ಚೀಟ
ನಂಗೊಂದು ಸ್ವಲ್ಪ ಕೊಡು ಟೇಸ್ಟ್ಗೆ, ಸ್ವಲ್ಪ ಕೊಡು. ಕೊಡಲ್ಲ ಅಂದರೆ ಆಮೇಲೆ ನಿನ್ಗೆ ಇಲ್ಲಿ ನೋಡು ಅಲಶಿನ ತಂದಿಟ್ಟೈತೆ ಚಿಕ್ಕು, ಕೊಡಲ್ಲ.
ನಾನು ತಿನ್ಕೋತೇನೆ.
ಯಾರನ್ ತಿಂತೀನಿ ನಂಗೊಂದು ಸ್ವಲ್ಪ. ಹಾಂ ಹ್ಞೂ ಬಿಡಿಸ್ಬಿಡ ಅಲ್ಲಿ ನೋಡಿ, ಅಲ್ಲಿ ಬಿಡು, ಎತ್ತಾಕ್ತೀನಿ. ಬೆಂದಿದೆ ಬಾಟ್ಲು ನಿನಗೆ ಮೂಗ್ ನೀರು ಐತದೆ ಎಲ್ಲ ಎತ್ಕೊಡ್ತೀನಿ, ಲೋಟದಲ್ಲಿ ಕುಡಿಬೇಕು ನೋಡ್ಕೊ. ಹ್ಞೂ ಅಮ್ಮ ಏನು ತಿಂಡಿ ಮಾಡೋಳೆ ನಿಮ್ಮಮ್ಮ? ಅಮ್ಮ ಏನು ತಿಂಡಿ ಮಾಡಾಯ್ತು?
ನಾವು ಹೋಗ್ತೀವಿ ರಿಟರ್ನ್
ಮಾತೇ ಆಡಲ್ಲ ಅವನು.
ರಿಟರ್ನ್ ಬರ್ತಾ ಜೆ ಸಿ ರೋಡ್ ಹೋಗ್ತೀರಾ?
ಇವಾಗ
ಜೆ ಸಿ ರೋಡ್ ಹೋದ್ರೆ ಒಂಚೂರು ಅದಕ್ಕೆ ಮಿರರ್ ಒಂಚೂರು ಮಿರರ್ ಎಲ್ಲ ಸಿಗುತ್ತಾ ಒಂಚೂರು ಕೇಳ್ಕೊಬನ್ನಿ ಸರ್. ಹಂಗೆ ಫೋನ್ ಮಾಡಿದ್ದ ಬುಲೆಟ್
ನಾನು ಇದ್ರಲ್ಲೇ ಒಂದು
ಬುಲೆಟ್ ಬುಲೆಟ್ ನಂದು.
ಆ ಬೌಲ್ ತುಂಬ ನೀರು ಹಾಕಿದ್ದೀನಿ
ಏ, ಅದು ಇಲ್ಲೆಲ್ಲ ಸಾ ಇವರು ಗಾಡಿ ಗೀಡಿ ತೆಗಿಯುವಾಗ ಸ್ವಲ್ಪ ಟಚ್ ಆಗಿ ಕಟ್ಟಾಗಿತ್ತಲ್ಲ,
ಅಷ್ಟೇ. ಇದು ಸ್ವಲ್ಪ ಬೇಯ್ತಾ ಇರಲಿ.
ಮೊನ್ನೆ ಪೂರ್ತಿ ಅದು ಕರೆಕ್ಟ್.
ಓಪನ್ ಮಾಡೋಣ. ಕುದೀತಾ ಇದೆಯಾ? ಕುದೀತಾ ಇದೆ. ಇದಕ್ಕೆ ಸ್ವಲ್ಪ ಕಾಯಿ ಹಾಕೋಣ.
ನೀವು ಬರ್ತೀಯಾ ಮತ್ತೆ?
ಡ್ರಾಮಾ ಆಡ್ತಾ ಇದ್ದ, ಸುಮ್ಮನೆ ಮನೆಗೆ ಹೋಯ್ತೀನಿ ಅಂತ ನಮ್ಮನ್ನೇ ಎದುರಿಸೋದು.
ಹಾಂ, ಬಾ, ಬಿಸಾಕ್ಬಿಟ್ಟು ಬಾ.
ನೀನು ಆಚೆ ಆಡ್ಬೇಡ, ಒಳಗಡೆ ಬಾ ಆಡು.
ಒಳಗಡೆ ಬಂದು ಆಟ ಆಡು. ಏನು ಆಟ ಆಡ್ತೀಯ?
ರೆಡಿ ಫಾರ್ ಉಪ್ಪಿಟ್ಟು, ಗೋಧುವೆ ಉಪ್ಪಿಟ್ಟು.
ಒಳಗಡೆ ಬಾರೋ.
ಇದೊಂದು ಇದೊಂದು ಸ್ವಲ್ಪ ಕಾಯಿ ಸ್ವಲ್ಪ ಕುದಿ ಬಿಡಲಿ.
ಒಬ್ನೇ ಏನು ಆಟ ಆಡಿಲ್ಲ? ಒಬ್ನೇ ಏನು ಆಟ ಆಡಿಯ?
ಸಾಲ್ಟ್ ಹಾಕ್ಬಿಡ್ತೀನಿ.
ಹ್ಞೂ, ಎಲ್ಲಿಗೆ?
ಚಿಕ್ಕು ನಿದ್ದೆ ಮಾಡಬಾರ್ದು. ಅದಕ್ಕೂ ಸ್ವಲ್ಪ ಹಾಕಿದ್ದೀನಿ, ಒಂದೇ ಸ್ಪೂನ್ ಸಾಕು ಅನ್ನಿಸ್ತಿದೆ.
ಹ್ಞೂ,
ಜಾಸ್ತಿ ಆದರೆ ಆಮೇಲೆ ತಿನ್ನೋಕ್ಕಾಗಲ್ಲ. ಉಪ್ಪು ಉಪ್ಪಾದರೆ.
ಫೋನ್ ಫೋನ್ ಫೋನ್.
ಹಾಲು ತರಿಸಿದ್ದೀನಿ.
ಎಲ್ಲಿಗಪ್ಪ, ಎಲ್ಲಿಗೆ?
ಏನೋ ಅಪ್ಪ ಪ್ಯಾಕೆಟ್ ಹಾಲು ಕುಡಿಯೋಕ್ಕಾಗಲ್ಲ, ಅದಕ್ಕೋಸ್ಕರ ನಾನು ಇವರು ಒಬ್ಬರು ಫ್ರೆಂಡ್ ಒಬ್ಬರು ಬರ್ತಾರೆ ಊರಿಂದ, ಅವ್ರ ಹತ್ರ ಅರ್ಧ ಲೀಟ್ರ್ ಅರ್ಧ ಲೀಟ್ರ್ ತರಿಸ್ಕೋತೀನಿ.
ಸುತ್ತ ನೀನು ಹೇಳ್ತೀನಿ, ಈಗ ನೀನು ಇಲ್ಲೇನೋ ತೋರಿಸ್ತೀನಿ, ಇಲ್ಲೇನೋ ತೋರಿಸ್ತೀನಿ.
ಆಮೇಲೆ ಇದು ನಾಟಿ ಹಸು ಹಾಲು, ಒಂದು ಫೋರ್ ಡೇಸ್ ಫೈವ್ ಡೇಸ್ ತನಕನೂ ಕುಡಿತೀನಿ ನಾನು ಇದನ್ನು ಕಾಯಿಸ್ಕೊಂಡು.
ನೋಡ ಇಲ್ಲಿ ಪಪ್ಪ ಫೋನ್ ನೋಡಿ. ಇಲ್ಲಿಂದನಪ್ಪ. ಏ ಇಲ್ಲ ಇಲ್ಲ, ಯಾಕೆ? ಏ ಇಲ್ಲ, ಸುಮ್ಮನೆ ಉಳ್ಳಾಗಡ್ಡೆ ಹಾಕಲ್ಲ ಹಾಕಪ್ಪ ಅಂತೀನಿ.
ಸುತ್ತೈತೆ.
ಏ ನಮ್ಮ ಈ ಒಳಗಡೆ ಇಲ್ಲಿ ನಮ್ಮನೆ ಡೋರ್ ಹತ್ರ. ಏ ಇಲ್ಲ.
ಇವಾಗ ಹಾಕೋಣ. ಎಷ್ಟು ಹಾಕಿದ್ದೀನಿ, ಹೆಂಗೆ ಬರುತ್ತೋ ಗೊತ್ತಿಲ್ಲ. ಸ್ವಲ್ಪ ಕಚ್ಕೊಬಿಟ್ಟೈತೆ ಇದ್ರ ಮೇಲ್ಗಡೆ ಎಲ್ಲ.
ಓ ಹಾ
ಇದಕ್ಕೆ ನಿಂಬೆಹಣ್ಣು ಹಾಕಿದ್ರೆ ಒಳ್ಳೆ ಟೇಸ್ಟ್ ಬರುತ್ತೆ.
ಅಕ್ಕಿ.
ಇದಕ್ಕೆ ಮೇಲ್ಗಡೆ ಈ ಥರ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಅಷ್ಟೇ. ಇದನ್ನು ಸಿಮ್ಮಲ್ಲಿಟ್ಟು ಒಂದೆರಡು ನಿಮಿಷ ಕುದ್ದಿ. ಒಳ್ಳೆ ಹಣ್ಣು ಮಾತ್ರ ಎಷ್ಟು ಕಲರಾಗಿದೆ. ಮೇ ಬಿ ಇದು ಹಳ್ಳಿ ಸೈಡ್ದೇ ಇರಬೇಕಲ್ಲ, ಘಮ ಘಮ ಅಂತ ಇದೆ ಹಣ್ಣು. ಇಲ್ಲೆಲ್ಲ ವೈಟ್ ಕಲರ್ ತೊಳ್ಳೆ, ಆಮೇಲೆ ಆರೆಂಜ್ ಕಲರು. ಆರೆಂಜ್ ಕಲರ್ ನಾನಿನ್ನೂ ಒಂದ್ಸಲನೂ ತಿಂದಿಲ್ಲ, ಒಂದ್ಸಲ ತಿಂದಿದ್ದೀನಿ ತಿಂದಿದ್ದೀನಿ. ಇದಂತೂ ಸಖತ್ ಘಮ ಘಮ ಅಂತ ಇದೆ. ಸ್ವಲ್ಪ ಫ್ರಿಜ್ಜಲ್ಲಿ ಇಟ್ಬಿಡೋಣ ತೆಗೆದು. ಆಮೇಲೆ ಇದ್ರದ್ದು ಒಳಗಡೆ ಇರೋ ಬೀಜ ಕೂಡ ಸಾಂಬಾರು ಮಾಡೋಕ್ಕೆ ಚೆನ್ನಾಗಿರುತ್ತೆ.
ಅದೇ ಇರೋದು ಅದಕ್ಕೆ ಅಷ್ಟು ಹಲಸಿನ ಹಣ್ಣು ತಿನ್ನಬೇಕು, ಉಂಡು ಮಾವಿನ ಹಣ್ಣು ತಿನ್ನಬೇಕು ಅಂತ.
ಯಾರು ಹಿಡ್ಕ ತಿನ್ನೋ ಒಂದು ಮಾವಿನ ತಿನ್ನು.
ಸಕ್ಕ ಸ್ವೀಟಾಗೈತೆ.
ತಾ. ಇದು ಇದು ನಿಂದು, ಇದು ನಿಂದು ತಗೋ.
ಆಮೇಲಿಂದ ರಸನ ಮಾಡ್ತೀನಿ ಸ್ವಲ್ಪ.
ಹ್ಞೂ
ನಮ್ಮ ಅಮ್ಮಂಗೆ ಸ್ವಲ್ಪ ಕೊಟ್ಟು ಕಳಿಸೋಣ. ಅವ್ರು ತಂದಿದ್ದು ಅಷ್ಟರಲ್ಲೇ ಪ್ರೀತಿಯವರು. ಚೆನ್ನಾಗಿದೆ. ತಿನ್ನಿ
ಆಯ್ತು.
ಸ್ವಲ್ಪ ಅರಳಬೇಕು, ರವೆ ಥರ ತಿಂದು
ದೂರ ಮೇಲೆ ಬರ್ತಾನೆ ಬಿಡಿ. ಈಗ ಎಲ್ಲಿ ಬಂದ ನಾನು? ಇವಾಗ ಎಲ್ಲಿ ಬಂದ ಬಿಡ, ಆಮೇಲೆ ಬರ್ತಾನೆ.
ಈ ಥರ ಆಗಿದೆ.
ಹ್ಞೂ
ಇನ್ನು ಸ್ವಲ್ಪ ಅರಳಿದ್ರೆ ಮುಗೀತು. ಅದಕ್ಕೆ ಒಂದು ಸ್ವಲ್ಪ ಚಿಪ್ಸು. ಟೇಸ್ಟ್ ಹೇಗಿದೆ ಅಂತ ಹೇಳ್ತೀನಿ. ಹೊಟ್ಟೆ ಹಸಿತಾಯಿತು. ನಮ್ಮ ಪಾಪ ಚೆನ್ನಾಗಿದೆ ಅಂತ ಹೇಳ್ತು. ಸರಿ, ನೀನು ತಿನ್ನು ಚೆನ್ನಾಗಿ.
ಗ್ಯಾಸ್ಟ್ರಿಕ್ ಗ್ಯಾಸ್ಟ್ರಿಕ್ ಆಗದೆ ಏನಾದ್ರು ಪಾಪ ಹನ್ನೊಂದು ಗಂಟೆ ಆಗಿದೆ ತಿಂಡಿ ತಿನ್ನೋಕ್ಕೆ.
Taste taste. ಒಂದಿನ ಬೇಗ ತಿಂಡಿ ತಿಂತೀನಿ, ಒಂದಿನ ಲೇಟಾಗಿ ತಿಂಡಿ ತಿಂತೀನಿ, ಅಷ್ಟೇ ಡಿಫ್ರೆಂಟ್. ಒಂಬತ್ತು ಗಂಟೆಗೆಲ್ಲ ತಿಂಡಿ ಆಗಿಬಿಡುತ್ತೆ ಡ್ಯೂಟಿಗೆ ಹೋಗ್ಬೇಕಾದ್ರೆ. ಡ್ಯೂಟಿಯಿಂದ ಬಂದಾಗ ತಿಂಡಿ ಬೇಗ ಆಗಲ್ಲ.
ರೆಗ್ಯುಲರ್ ಆದ್ರೂ ಗ್ಯಾಸ್ಟ್ರಿಕ್ ಆಗೋದು ನಿಮಗೆ.
ಹೌದಾ?
ಹ್ಞೂ ಇನ್ನೇನು ಮತ್ತೆ ಆ ಟೈಮ್ಗೆ ಟೈಮ್ಗೆ ಹೈಡ್ರೋಕ್ಲೋರಿಕ್ ಆಸಿಡು ಪ್ರೊಡಕ್ಷನ್ ಶುರು ಆಗ್ಬಿಡ್ತದೆ,
ಹ್ಞೂ, ಚೆನ್ನಾಗಾಗಿದೆ.
ಅವಾಗ ತುಂಬ್ಕೊಳ್ಳುತ್ತೆ.
ಬಟ್ ರವೆ ಥರ ಏನು ಜಾಸ್ತಿ ಹಳ್ಳಿಲ್ಲ. ನಾನು ಎಷ್ಟು ಹಾಕಿದ್ದೀನಿ ಅಷ್ಟೇ ಆಗೈತೆ ಉಪ್ಪಿಟ್ಟು. ಗೋಧಿ ನುಚ್ಚಲ್ಲೂ ಉಪ್ಪಿಟ್ಟು ಮಾಡ್ತೇನೆ ಅಂತ ನಂಗೆ ಗೊತ್ತೇ ಇರಲಿಲ್ಲ, ಇವತ್ತೇ ಗೊತ್ತಾಗಿದ್ದು. ಅದು ಅಂಗನವಾಡಿಲಿ ಕೊಟ್ಟಿರೋದ್ರಿಂದ, ಇಲ್ಲಾಂದರೆ ಎಲ್ಲಿ ಮಾಡ್ತಿದ್ದೆ ನಾನು. ಸರಿಯಾ?
ಸ್ಪೀಕರ್ ಏನೋ.
ಮಾತ್ರ.